ಸಮಸ್ತ ವೀಕ್ಷಕ ಬಂಧುಕ ನಮಸ್ಕಾರ ಹಾವ ಮಾರೂರು ರಾಘವೇಂದ್ರ ಭಂಾರಕರ ಮೇಲೆ ಗಾವು ಮಾರೂರು ಮುಡಬಿದ್ರೆ ದಿನ ಆಲೋಮಿಟರ ಆ ಗಾಂ ಸಹ ಹಳ್ಳಿ ಗಾಂ ಸಲರಿ ಮಾರೂರು ಯಕ್ಷಗಾನ ಅಮಿತಿ ಬಾರಿ ಫೇಮಸ್ ಜಿಲ್ಲಾ ಮಂತು ಮಾರೂರು ಮಂಜುನಾಥ ಭಂಾರಿ ಅರ್ಥಗಾರಿಕೇಂತೈ ವೇಷಗಾರಿಕೇಂತೈ ನಾವು ಪಾವಿ ಮನುಷ್ಯ ಕುಟುಂಭ ಯಕ್ಷಗಾನ ಹಿನ್ನಲೆ ಅಟುಂಭ కేశవ భండారితో పటేలు జానధారీ జాన తగే నంతరం మంతూ యక్షగ పదార్పణ నవెం సన్ ప్రయో తస్తంగత జా ఐవత్త ఐదంతూ తోనే ఉసిరు యక్షగారి జాను తే యక్ష లోక స్వారస్ ప్రసంగ దేరాయ ప్రభాము భారీ ఆత్మీయ ಹಾಂ ಪತ್ರಿಕೋದ್ಯಮ ಆಸಿಲೋ ಪತ್ರಕರ್ತೆ ಜಾನ್ ಆಸಿಲೋ ತಾನಿ ಮೇಳ್ತಾನೆ ಯಕ್ಷಗಾನ ವಿಷಯ ಬಗ್ಗೆ ಸ್ವಾರಸ್ಯಕರ ಪ್ರಸಂಗ ಕ್ಲೀನಿ ಸಾಗ ಸಾನ ಖಂಡಿತ ಭಾರಿ ಖುಷಿ ಜೊತೆ ಮಳೆ ಟಾಪಿಕ ಬಗ್ಗೆ ಉಲ್ಲೋಚ ಹಾ ಫಸ್ಟ್ ಕೆಲವು ಸ್ಮೃತಿ ಪಟಲಂತ ಇಲ್ಲ ಹಾಂ ವಿಷಯ ಸಾಗತಾ ಈ ಮಲ್ಪೆಂತ್ ಜಲೇ ಪ್ರಸಂಗ ಅಂಬಾ ಶಪಥ ಪ್ರಸಂಗ ನಾವು ಆಖ್ಯಾನ ನಾವು ತಂತು ದೊಡ್ಡ ದೊಡ್ಡ ಮೊಳ ಶೇಣಿ ಗೋಪಾಲಕೃಷ್ಣ ಭಟ್ ಮಳಾರಿ ತನ್ನ ತೆಗೆಯಲಿ ಎದುರು ಬೆಸ್ಕ ಬಿತ್ತೆ ನಿಂತಿ ಕಿತ್ತಲೇ ಓಡಾಡ್ತ ಜಾರ್ ಜಾವ ಪೆರಲ ಕೃಷ್ಣ ಭಟ್ಟ ಜವೋ ನೈ ಸಾಮೂಗ ಜವೋ ನೈ ಕೊಣೆ ತನ್ನ ಪ್ರಭಾಕರ್ ಜೋಶಿಲೇ ನಾವು ತಿಕ್ಲೆ ನಾಸೀಲಿ ಮಕ್ಕಳ ಗೊತ್ತಿಸಿಲಿಲ್ಲ ಮನಿಗೆ ತೆಗೆಯಲ್ಲಿ ತದ್ನ ಎದುರು ಎದುರುಕೊಂಡು ಬೆಸ್ಸೆ ಮಂತಾಕ ಮೆಗಾಲ ಮಂತಾಕ ಮಂಜುನಾಥ್ ಭಂಡಾರಿ ಕೆಲ್ಲೆ ಅಂಬಾ ಶಪ್ಪದಂದು ಅಂಬ ಓಡ ಪಾರ್ಟಿದೆ ಸ್ತ್ರೀ ಪಾರ್ಟ್ ಅಂದ್ರೆ ಮೆಗಾಲ ಮಂತಾಕ ಸ್ತ್ರೀ ಸೋರ ಸಿಲು ಸಗಳೇ ಯಕ್ಷಗಾನಂತ ಸ್ತ್ರೀ ಸೋರ್ ಮುನ್ ರೀ ಏಕ ಮಾರೂರು ಮಂಜುನಾಥ್ ಭಂಡಾರಿ ಏಕ ಧರ್ಮಸ್ಥಳ ಮೇಳಚ್ ಕೆ ಕೋವಿ ಗೋವಿಂದ ಭಟ್ ಏ ಹಾವು ಸಂಚನ ಏ ಪೈರಿ ಪ್ರಭಾಕರ್ ಚೂಸಿನೇ ಸಂಗೀಲ ಇಡೀ ನಮ್ಮ ಯಕ್ಷಗಾನದ ರಂಗದಲ್ಲಿ ಸ್ತ್ರೀ ಪಾತ್ರಕ್ಕೆ ಹೇಳಿ ಮಾಡಿದಂಥ ಹೆಸರು ಮಾರೂರು ಮಂಜುನಾಥ್ ಭಂಡಾರಿ ಮತ್ತು ಕೆ ಗೋವಿಂದ ಭಟ್ರು ಆಗಿದ್ದರು ಮಗಿರ್ತವ ಖಾಲಿ ಸ್ತ್ರೀ ವೇಷ ಮಾತ್ರ ಗಾಲ್ನಸಿಲ್ಲ ಪ್ರತಿ ವೇಷಕ್ಕೆ ಇತ ಒಪ್ಪತ್ತಲ್ಲ ತೀ ಅಂಬೆ ಜಾವನು ಆಮಗೆಲ್ಲ ಮಾಂತು ಮ್ಯಾಗೆ ಮಾಂತು ಮಾರೂರು ಮಂಜುನಾಥ್ ಭಂಡಾರಿ ಹಂಗ ಭೀಷ್ಮ ನಮ್ಗೆಲ್ಲೋ ಶೇಣಿ ಗೋಪಾಲಕೃಷ್ಣ ಭಟ್ಟು ಯಾಕೆದಮ್ಮ ಜೇನ ಸೇರೋಲ್ಲ ಕಿಕ್ಕಿರದು ಸಭೆ ಮಣ್ಣುಸಂತತಿ ಮಕ್ಕ ಆಜಿಕೆ ಹುಡುಗಸ್ಕರತ್ತ ಮುಡಮೇಲೆ ಗೋಪಾಲಕೃಷ್ಣ ಶಾಸ್ತ್ರಿ ಭಂಡಾರಿ ಅವರು ಆ ತಾಳಮದ್ದೆಳೆಯಲ್ಲಿ ಶೇಣಿ ಅವರ ಭಟ್ಟರನ್ನು ಒಂದು ಸಾರಿ ಸ್ತಬ್ಧ ಮಾಡಿದ್ದಾರೆ ಸ್ವಲ್ಪ ಹೊತ್ತು ನಿಂತಿದೆ ತಾಳಮದ್ದೆಳೆ ಮಣಸಂಕ್ತವ ಪ್ರಸಂಗ ಶಸ್ತ ಭೀಷ್ಮು ತೋ ಭೀಷ್ಮ ನಾವು ಸೈಲಲ್ಲಿ ತಕ್ಕ ನಂತರ ತೋ ಶಂತಾನಲ್ಲಿ ಪೂತು ಮಾಡೋರೆ ಗಂಗೆಲ್ ಪೂತ್ ತೋ ಬಾಯಿಲ್ ತಕ್ಕ ಗಂಗೆ ಗಂಗೆಲ್ ಪೂತು ಗಾಂಗೆಯು आठ जणांक एक सात जणांक नंयेक उडोन व एकला असता ती मागे ती ती वतर्गाकी ओत्तात हां वत्ता दोन्हींचे कशी मुखार कशी तांगे वंश म्हणून सांगता ना तो ही काणी मुखार शिता तशी त्या ही गेले दोन्ही वर्डी जाता सत्यवती म्हणून नव स्वल्प उडगास करता सत्यवती म्हण नाव तीवेकली मिनुगार आली दुव ते कशी की ओलूस हाडत कोणाक शंतोनूक हका भारी खुशी जाता सुरवेपंत म्हणजे ते सगळे कंडिशन सगळे रे आपण आपोन हाडले ती गायंगे असत ते गंगे असताना हिक्क तुझ्याला अन्ना वरडी कोण दिली म्हणून सांगला रे पाय पट्टा ती जाता तिक्का ये राजकुमार जाता तशाला मी ती हा ओप्प ना म्हणून सांगून तिने सांगचे त्यातनं भीष्मान सांगचे ना हा हंगा प्रतिज्ञा करता हाव हरडी जायना एक दोन्हीचे तिक जल चरडूक कोण चरड असत राजकुमार पट्टक हाव हे नेरव जत्ता म्हणून सांगते तशी ये सत्यवर्ती दोग जण चरडू जाता ती तंतु एक चित्रंगादू मागी एखाद विचित्र वीर्यो समय नंतर समनंतर गंधर्वारोट युद्धी जव मरता तदनंतर विचित्र, विचित्र, विचित्र वीर्य विचित्र वीर्य भारी शूर असता तक चेल्ली पडताती तज्ञ ಹಂಗೆ ಕಾಶಿರಾಜನ ಸ್ವಯಂವರ ಏರ್ಪಾಡು ಕರ್ಚೆ ಸ್ವಯಂವರ ಏರ್ಪಾಡು ಸ್ವತ ಸ್ವತಃ ತಗಲೇಚಿ ತಗೇಲೆ ಚಿಕ್ಕಮ್ಮ ಸಂಗೀತ ತಗೇಲೆ ಪುತ್ತಾಕ ಚೆಲ್ಲಿ ಹಾಡ್ಸಿ ಕತ್ತರಿ ಸ್ವತಾಚಿ ಹೋಚಿ ಓದ್ತ ಕೋಣ ಅಮ್ಗೆಲ ಭೀಷ್ಮು ಭೀಷ್ಮ ತದನಂತರ ಭೀಷ್ಮ ಜತ್ತಮ ಸಂಗಲಾಗ ಭೀ ಅನಿಜತ್ತೆ ಓದ್ತಾ ತೈ ಕಿಕ್ಕಿರದು ಜೇನ ಶರ್ವಾಲಿಂತಿ ರಾಯ ಒಡೊಡ್ಡ ರಾಯ ಇಲ್ಲಿಂತಿ ಭಾರಿ ಶೂರ ವೀರ ತಂತು ಕಶೀರಾಜಾಲೂವ ತೀನ ಜನೇ ಸ್ವಯಂ ಮಾರತಂತೂ ಎಕಳೆಗ ದಿಚ ಅಂಬೆ ಅಂಬಿಕೆ ಅಂಬಾಲಿಕೆ ತಕ್ಕ ತೀನ ಜನ ದೂವ ಕೊಣ ಅಂತೂ ಸ್ವಯಂ ಮರ ವಿನ್ ಜ್ತಾ ತಕ್ಕ ತೀನ ಜನಂಕೆ ವರ್ಡಿ ಕೊರೋನ್ ದಿತ್ತ ತದ್ನಂತೆ ಅಂಬೇಕಾ ಶ ಸಾಲು ಮಹಾರಾಜ ಬಾರಿ ಶೂರ ತೋ ಹಕ್ಕಿಕ್ಕ ಲವ್ ಕೊ ಬಾರಿ ಆತ್ಮವಿಶ್ವಾಸ ಆಸ್ ವಿನ್ ಗ್ಯಾರಂಟಿ ಜಗತ್ತ ಕದ ಕಷ್ಟ ತು ಕಾ ಭಿ ತುಕ್ ಕಪಾನ ಮೊರ ಚೆಹೇಕ ಕೂಕ ವರ್ಚೆ ಹಾವೆ ಮೊ ಸಾಗ ತ ಬಾರಿ ಆತ್ಮವಿಶ್ವಾಸ ಆಸ್ತಾ ಐ ಸ್ವಯಂವರ ಸ್ಟಾರ್ಟ ಜೊತಾ ಸ್ವಯಂವರ ತೂ ಎಕ್ಕ ಪೆಟಾಕ ಪೂರ ರಾಯಾ ಸಾಲು ಭೀಷ್ಮ ಸಾಲ್ ಉಟನೆ ರಪತ್ತ ಸಾಲ ಉಟೋ ರಪತಾನ ಸಾಕೆ ಕಾಣ ಪಾಯಿ ಮಸ್ತು ಉಡೋ ಘಲತಾ ರಾಯಾ ಕೀಷ್ಮಕ ಚೇಕ್ಕೆ ತುಕ್ ತುಕ್ಕ ಸಾಗೂ ಇತ್ತೀನಿ ಹಾಗೇಲೆ ಹಾಗೆಲ್ಲ ಒಟ್ಟು ರಥಾನ ಓ ಮೇಲೆ ಭೀಷ್ಮ ಕಸಾನೆ ವಿಷಯ ವಿಷಯ ಕಾಂ ನಾ ಆ ಹಾಂ ತುಮಕೂ ಸಾಗರಿ ಮುಗೇಲೆ ಅಣ್ಣಾಕೆ ಅನೇಕ ಹಕ್ಕ ವಿಚ್ರ ವಿರ್ಯ ಹಕ್ಕ ತಕ್ಕ ಹಾ ತುಮಕ ವರ್ಡಿ ತಕ್ಕ ದಿವರ್ ಇರ್ಡಿಕಾಯ ಪ್ರತಿಜ್ಞಾ ಕೇಗಲ ಪ್ರತಿಜ್ಞಾ ಆಸ ಹಾಂ ವರ್ಡಿ ಜಾ ನಾ ಸಾಗ ಜಯಲ್ಲ ಬೈ ನಾವು ತಂಕ ವರ್ಡಿ ಕೊರಚ ನಾ ಸಾಧ್ಯ ಕೆದ ತೂ ಮಕ್ಕ ಹಂಗ ಸ್ವಯಂವರ ಜೈಸ ಹಳ್ಳಾಕಿ ನ್ಯಾಯ ಜಾವ ಶಾಸ್ತ್ರ ಪ್ರಕಾರ ಜಾವ ತುಂಬ ಅಮ್ ವರ್ಕ ಸಾಧ್ಯ ಸಾಗ ಸಾಧ್ಯ ಪ್ರತಿಜ್ಞಾಸ್ತು ನಾನಾ ತರಾ ಸಾಗ್ಕನ ಅನೇಕ ದುನ್ನಿ ಕಂಡೀಷನ್ ಸಾಗೆ ತೂ ವರ್ಡಿ ಜನ ವರ್ಣನಾ

मारुर म्हणजे अंबे गाल नसता असे जण भीष्म घाल नाशिल शेणी गोपाळ कृष्ण भट्टा हे भारी जटापटी जाता ते थं संच सांगच्या बदला असून पडेल निजा स्वारस्य विड म्हणून हा लेखता ते तू आंबे हे सांगचे शेणी गोपाळ कृष्ण भट्ट तू मेगेला व्यवहार जल जायना म्हणून सांगले तू तुगे थंय व्यवहार करता तू तुक कोणाला व्यवहार तुका तसे मी ती ವಿಚಿತ್ರ ವಿರ್ಯ ವಾ ಸಾಗ ಥೂ ವ್ಯವಹಾರ ಜಾಲೆ ಪ್ರೀತಿ ಕಾಮಗಾರಿ ಅಂಗ ಅಡಿಗಲ್ಲಿ ಓತ ದೂರ ಅಂಗ ಅಡಿಗಲಿ ವ್ಯವಹಾರ ಇಂಡ ವೇಷಟಿ ಸೂರೀ ಸಾಗದ್ನಾ ಯಕ್ಷಗಾನಂದ್ರೀ ಪೂರಾ ಅಮೇಲೆ ಜನ ಬಾರಿ ಉಣೆ ತನ್ನ ಮಾತ್ರ ಕೂಜನ ಮಾರ್್ರಟೆ ಆನಂದ ಶಣೈ ತಕ್ಕ ಆನಂದ ಬಾರಿ ನಾವು ಮನುಷ್ಯ अशा डमग्याला मारूर मंजुनाथ भंडारी जाऊन अशा पुरा आणि आरगोड मोहनदास शेणे अशा पुरा असले केलवे विपरीत ज्या नमगेल असेल आणि आमगेल ज्यांना केदनाय पडला तरी एक तात्सार मनोभाव नसेल म्हणजे आमगेल कोणी अध्याय ना सकाळी आता बारी ऊन गेला यक्षगान रंगा के वच्चे बारी ऊन गेला पळोचे आणि काही ना तशाला मी ती तू अंगड गाली ओ ते दूर वच नाही अंगड गाले आणि ते व्यवहार सुरू कर म्हणून सांगता त्यातनं मागेल मानत सदना कुठे रप्प उतर दिता वई सम ಓತೆ ದೂರ ಓತೆ ಮುಲ್ಲೇಕ ತೈ ವಚನ ಅಂಗಡಿ ಗಂಟು ವ್ಯವಹಾರ ಪ್ರಾರಂಭ ಸುರ್ವೇ ಆಯ್ತ ಗಿರಾಕಿ ಭೀಷ್ಮು ಸಾಗ ಸಂಗತ ಯೋ ಇತಿಹಾಸ ಇತರೆ ಸಂಗತಾನ ಅಕ್ಕ ಬಾರಿ ದಿಗ್ಭ್ರಾಂತ ಜೇ ಗೋಪಾಲ ಕೃಷ್ಣ ಭಟ್ ಮಸ್ತ್ ಶಾಕ ಜಾಳಮದ್ದ ಜಟಾಪಟಿ ಟೈಪ ಸೊಪ್ಪ ರಬಲ್ಲ ಯಿಲ್ಲ ಆಮಗೆಲ್ಲ ಡಾಕ್ಟರ್ ಪ್ರಭಾಕರ್ ಜೋಶಿ ಯಾಕೆ ಲಾಸ್ಟ್ ಯಾಕೆ ಸತ್ತ ಮಹನೆ ಪೂಡೆ ಮಾರೂರು ಮಂಜುನಾಥ್ ಭಂಡಾರಿ ಸಂಸ್ಮರಣೆ ಕಾರ್ಯಕ್ರಮ ಮುಡಿಬಿದ್ರೆ ಸಮಾಜ ಮಂದಿರ ಅಂತೂ ಜಗ್ತಾನ ಹಾಗೆಲ್ಲ ಸಂಸ್ಮರಣೆ ಜಗ್ತಾನ ತೋ ಜ ಶೇಣಿ ಕೈ ಸೋಣಿ ಶೇಣಿಗೋಪಾಲ ಕೃಷ್ಣ ಭಟ್ಟು ಶ್ರೇಣಿಗೋಪಾಲ ಕೃಷ್ಣ ಭಟ್ಟಕ್ಕೆ ಮಾರೂರು ಮಂಜುನಾಥ್ ಭಂಡಾರಿ ಶೋಣಿ ಆಜಿಕ್ಕ ಮಾರೂರು ಮಂಜುನಾಥ್ ಭಂಡಾರಿ ಅಸೀಲ್ ಜಲಾರಿ ಅಮ್ಮಿ ಸಕಡೆ ದೊನ್ನಿ ಲೈನ್ ಅಸ್ತಸಿಲಂತೈ ಸಹಜ ಜಾವಂತು ಅಗ್ರ ಪಂಕ್ತಿ ಜಾವನು ಮಾನ ಸನ್ಮಾನ ಸಕಡಿ ತಕ್ಕ यत्त असेल म्हणून सांगून हे विषय प्रभाकर जोशींनी सांगला आणि त्या मध्यंतडमैल गोपालकृष्ण शास्त्री त्यांनी त्यानंतर सांगते असं मारूरवर शेणीवर बिडली म्हणून सांगून तशी आमची केल्यांक एक व्यवहार म्हणजे आम्ही वृत्ती व्यवहार व्हाय आम्ही सकाळ असतात ती वैद्यकीय वृत्तीन ते असता ती व्यवहारा वृत्ती ते असते ती प्रत्येका विषयात ती ज्योतिषजावणी ती बट आमक चढ नोट करते वृत्ती व्यवहार म्हणून सांगिन मी ती त्या एक्गारात हाडूक पळले ಬಟ್ ಮೊಡಲೆಲ್ಲ ಮಾಂತು ಮಾರೂರು ಮಂಜುನಾಥ ಭಂಡಾರಿ ಸಾಗೂ ಸಾಗ ಯಾಂಚಲಿ ಹಿರಿಯ ಅರ್ಥಧಾರಿ ತಾನ ಸಕ್ಕಿಕೆ ಉಡ್ಗಾಸ ಕೊ ಜಲೇಲ್ ಕಾಣ ಸಾಧಾರಣ ಮೂವತ್ತು ವರ್ಷ ಪುಡೆ ಮೊಲ್ಪಂತ ಆಜಿಕೆ ಜನ ಸಾಗ ಸಾಗೆಲ್ಲ ಪ್ರಭಾಕರ್ ಜೋಶಿ ಪೈರಿ ಸಿಲೋ ಅಸಲ್ ಸುಮಾರು ಪ್ರಸಂಗ ಆಸ್ ಅನೇಕ ಪಂತ ಹಾಂ ಮುಖಾಧಿಸ್ತು ಉಡ್ಗಾಸ ಕೋರ್ನ್ खंडीत तुम्हाला सांगता एक विषय लास्ट सांगते कसा म्हणा तिथे एक नाव असलं शूर्पनका भंडारी म्हणून सांगू नक्की शुर्पनक्की पात्र बारी हेसरवासी हेसरवासी जका हे स्त्री पात्र भारी छंद होंदाणीक जाताले ते मुखार दिसत तुमच्या एदर प्रस्तुत करता अवकाश दिलेला आमच्या ख्यात पत्रकार जिले देवर आभारी आसता तंका वंदन करता सांग